ಸಾಮಾನ್ಯವಾಗಿ ಬರುವ ಸಮಸ್ಯೆ ಕೀಲು ನೋವು. ನಿಮಗೆ ತಿಳಿದಿದೆ, ಕೀಲುಗಳಲ್ಲಿನ ನೋವು, ಕೀಲುಗಳು ಎಲ್ಲೇ ಇದ್ದರೂ ನೋವು, ಮೊಣಕಾಲು ನೋವು ಸೇರಿದಂತೆ ಮೂಲತಃ ಸಣ್ಣ ನಖಗಳಿಂದ ಕಾಲ್ಬೆರಳುಗಳವರೆಗೆ ನೀವು ಅಂತಹ ಎಲ್ಲ ನೋವುಗಳನ್ನು ಪಡೆಯುತ್ತೀರಿ. ಆದ್ದರಿಂದ ಕೀಲು ನೋವಿಗೆ ಮುಖ್ಯ ಕಾರಣ ಮೂಲತಃ ಉರಿಯೂತದಿಂದ ಉಂಟಾಗಿರುತ್ತದೆ, ಏಕೆಂದರೆ ಕಾರ್ಟಿಲೇಜ್ ಬಲವು ಕಡಿಮೆಯಾಗಿರುತ್ತದೆ. ನಮ್ಮ ಕೀಲುಗಳಲ್ಲಿ ಟೆಂಡನ್ಗಳು ಇರುತ್ತವೆ. ಈ ಟೆಂಡನ್ಗಳು ಮೂಳೆಗಳನ್ನು ಸಂಪರ್ಕಿಸುತ್ತವೆ. ಕೀಲುಗಳಲ್ಲಿ ಸೈನೋವಿಯಲ್ ದ್ರವ ಇರುತ್ತದೆ. ಇದು ಮೂಳೆಗಳ ನಡುವಿನ ಘರ್ಷಣೆಯನ್ನು ಕಡಿಮೆ ಮಾಡುತ್ತದೆ. ಮೂಳೆಗಳನ್ನು ರಕ್ಷಿಸಲು ಕಾರ್ಟಿಲೇಜ್ ಸಹ ಇರುತ್ತದೆ. ಇವುಗಳು ಆರೋಗ್ಯವಾಗಿದ್ದರೆ ಕೀಲು ನೋವು ಕಡಿಮೆಯಾಗುತ್ತದೆ. ಸೈನೋವಿಯಲ್ ದ್ರವವು ಕಡಿಮೆಯಾದಾಗ ಅಥವಾ ಕಾರ್ಟಿಲೇಜ್ ಬಲವು ಕಡಿಮೆಯಾದಾಗ ಕೀಲು ನೋವು ಪ್ರಾರಂಭವಾಗುತ್ತದೆ. ಇದನ್ನು ಆರ್ಥ್ರೈಟಿಸ್ ಎಂದು ಕರೆಯಲಾಗುತ್ತದೆ. ಬೆಬೆಟರ್ನ ಆರ್ಟೋ ಊರ್ಜಾ ಮೂಲತಃ ಒಂದು ಉತ್ಪನ್ನವಾಗಿದೆ. ಇದು ವಾಸ್ತವವಾಗಿ ಸಾಂಪ್ರದಾಯಿಕ ತೈಲಾಪಾಕ್ ಪ್ರಕ್ರಿಯೆಯಿಂದ ತಯಾರಿಸಲ್ಪಟ್ಟಿದೆ. ಎಲ್ಲಾ ರೀತಿಯ ಮಿಶ್ರಣ ಮತ್ತು ಕ್ರಮೇಣ ಬಿಸಿ ಮಾಡಲಾಗುವ ಔಷಧೀಯ ಮೌಲ್ಯಗಳನ್ನು ಹೊಂದಿರುವ ಗಿಡಮೂಲಿಕೆಗಳನ್ನು ಸ್ಪಷ್ಟೀಕರಿಸಿದ ಬೆಣ್ಣೆಯಲ್ಲಿ ಬಳಸುತ್ತದೆ. ಕೆಲವು ವರ್ಷಗಳ ವಿವರವಾದ ಮತ್ತು ಸಮಯ ಪರೀಕ್ಷಿತ ಆಯುರ್ವೇದ ಪ್ರಕ್ರಿಯೆಯನ್ನು ಬಳಸಿಕೊಂಡು ಇದನ್ನು ಪರಂಪರಾಗತ ತೈಲಪಾಕ್ ವಿಧಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಈ ಉತ್ಪನ್ನವು ಮೂಲತಃ ಸಂಪೂರ್ಣವಾಗಿ ನೈಸರ್ಗಿಕ ಮತ್ತು ಆಯುರ್ವೇದ ರೀತಿಯಾಗಿದೆ. ಈ ಕಾರಣದಿಂದ ನಿಮಗೆ ತಿಳಿದಿದೆ, ರೋಗಿಗಳು ತಮ್ಮ ಕೀಲು ನೋವುಗಳು ಸಹ ನಿಜವಾಗಿಯೂ ಕಡಿಮೆಯಾಗಿದೆ ಎಂದು ಹೇಳಿದ್ದಾರೆ. ಇದು ಈಗಾಗಲೇ ಸಾಬೀತಾಗಿದೆ. ಹೌದು, ನೀವು ಖಂಡಿತವಾಗಿಯೂ ಇದನ್ನು ಪ್ರಯತ್ನಿಸಬಹುದು. ಈ ಕೀಲು ನೋವಿಗೆ ನೀವು ಖಂಡಿತವಾಗಿಯೂ ಈ ಉತ್ಪನ್ನವನ್ನು ಬಳಸಬಹುದು. ಈ ದಿನಗಳಲ್ಲಿ ಸಾಕಷ್ಟು ಪಿಆರ್ಪಿ ಇಂಜೆಕ್ಷನ್ಗಳು ಲಭ್ಯವಿದೆ, ಆದರೆ ಈ ಉತ್ಪನ್ನಗಳು ಸಾಕಷ್ಟು ಅಡ್ಡಪರಿಣಾಮಗಳನ್ನು ಹೊಂದಿವೆ. ಮೊದಲಿಗೆ ನೀವು ಖಂಡಿತವಾಗಿಯೂ ಆಯುರ್ವೇದ ಅಥವಾ ಇತರ ನೈಸರ್ಗಿಕ ಉತ್ಪನ್ನಗಳನ್ನು ಪ್ರಯತ್ನಿಸಬೇಕು. ಇಲ್ಲದಿದ್ದರೆ ನೀವು ಈ ರೀತಿಯ ಉತ್ಪನ್ನಗಳಿಗೆ ಹೋಗಬಹುದು. ಆದರೆ ಮೊದಲಿಗೆ ನೈಸರ್ಗಿಕ ಅಥವಾ ಆಯುರ್ವೇದ ಉತ್ಪನ್ನಗಳಿಗೆ ಆದ್ಯತೆ ನೀಡಲು ಪ್ರಯತ್ನಿಸಿ.